Chikkamagaluru ನಗರಸಭೆಯ ಗೃಹ ಮಂಡಳಿ ಬಡಾವಣೆಯ ಐದನೇ ಹಂತ ವ್ಯಾಪ್ತಿಯಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಅಪ್ಪು ಉದ್ಯಾನವನವನ್ನು ಲೋಕಾರ್ಪಣೆಗೊಳಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಗರಸಭಾ ಸದಸ್ಯರಾದ ಕವಿತಾ ಶೇಖರ್ ಅವರು ವಹಿಸಿದ್ದು, ಶಾಸಕರಾದ ಎಚ್ ಡಿ ತಮ್ಮಯ್ಯ, ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಘನ ಉಪಸ್ಥಿತಿ ವಹಿಸಿದ್ದು, ವಾರ್ಡಿನ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಹೌಸಿಂಗ್ ಬೋರ್ಡ್ನ ಅಭಿವೃದ್ಧಿ ಸಮಿತಿಯವರು ಸ್ವತಃ ಸಾರ್ವಜನಿಕರೊಂದಿಗೆ ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಸ್ವಚ್ಛತೆ ಮಾಡಿ ಅಪ್ಪು ಉದ್ಯಾನವನ ಹೆಸರಿಗೆ ಉದ್ಘಾಟನೆ ಮಾಡಿದ್ದು. ಚಿಕ್ಕಮಗಳೂರು ನಗರದಲ್ಲಿ ಅತಿ ಹೆಚ್ಚು ನಗರ ಬೆಳೆಯುತ್ತಿರುವ ಪ್ರದೇಶ ಅಂತೇಳಿದರೆ ಅದು ಹಿರೇಮಗಳೂರು ಸರ್ವೆ ನಂಬರ್ ಒಂದಿರ್ತಕ್ಕಂಥ ಹೌಸಿಂಗ್ ಬೋರ್ಡ್ ಬಡಾವಣೆ ಮತ್ತು ಬೈಪಾಸ್ ಕಲ್ಯಾಣ ನಗರ ಬಡಾವಣೆ.
ಆಗಲ್ಲ, ಆ ಕಡೆ ಹೋಗು.
ಈ ಎರಡೂ ಬಡಾವಣೆ ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಬಡಾವಣೆ ಮತ್ತು ಈ ಎರಡೂ ಬಡಾವಣೆ ವಿಸ್ತೀರ್ಣದಲ್ಲಿ ಭಾಳ ದೊಡ್ಡದಾಗಿರ್ತಕ್ಕಂಥ ಬಡಾವಣೆ. ಈ ಬಡಾವಣೆಗಳನ್ನು ಅಭಿವೃದ್ಧಿ ಪಡಿಸೋದು ಒಂದು ಚಾಲೆಂಜಿಂಗ್ ಕೆಲಸ, ಯಾರ್ದು ಆ ವಾರ್ಡ್ ನಗರಸಭಾ ಸದಸ್ಯರದು ಮತ್ತು ಶಾಸಕರುಗಳದ್ದು. ಆ ಒಂದು ಕೆಲಸವನ್ನು ಯಶಸ್ವಿಯಾಗಿ ಈ ಭಾಗದ ನಗರಸಭಾ ಸದಸ್ಯೆಯಾಗಿ ಮತ್ತು ನಗರಸಭೆಯ ಅಧ್ಯಕ್ಷರಾಗಿ ಕವಿತಾ ಶೇಖರ್ ಅವರು ಅವರು ಯಶಸ್ವಿಯಾಗಿ ನಗರಸಭಾ ಸದಸ್ಯರಾಗಿ ನಿರ್ವಹಿಸಿದ್ದಾರೆ. ಹಾಗಾಗಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನು ಈ ಕ್ಷೇತ್ರದ ಶಾಸಕರಾಗಿ ಕಳೆದ ಇಪ್ಪತ್ತು ವರ್ಷ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿ ಟಿ ರವಿಯವರು ವಹಿಸಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಖಂಡಿತ ಯಾವುದೇ ಪಕ್ಷಭೇದ ಇಲ್ಲದೆ, ಮತ್ಸರ ಇಲ್ಲದೆ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಾವೆಲ್ಲ ಜನರ ಆಶೀರ್ವಾದದಿಂದ ನನ್ನನ್ನು ಆಯ್ಕೆ ಮಾಡಿ ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ನಾನು ಮಾಡುವ ಕೆಲಸಗಳಲ್ಲಿ ಈಗಾಗಲೇ ಆದ್ಯತೆ ಮೇರೆಗೆ ಕಲ್ಯಾಣ ನಗರ ಮತ್ತು ಗೃಹ ಮಂಡಳಿ ಬಡಾವಣೆಯನ್ನು ಆದ್ಯತೆ ಮೇರೆಗೆ ತೆಗೆದುಕೊಂಡಿದ್ದೇನೆ. ಅದರ ಫಲಿತಾಂಶ ಬರೋದು ಇನ್ನು ಎರಡು ವರ್ಷದ ನಂತರ ಬರ್ತದೆ. ಆಗ ನಾನೇನು ಸೇವೆ ಮಾಡಿದ್ದೀನಿ ಅನ್ನೋದು ನಿಮ್ಗೆ ಅರಿವು ಬರ್ತದೆ. ಆಗ ನೀವು ನನ್ನ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನೀವು ನೆನಪು ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಯಾಕೆ ಅಂತೇಳಿದರೆ ನಾನು ಮೊದಲೇ ಹೇಳಿದ್ದೀನಿ, ಈ ಎರಡು ಬಡಾವಣೆ ನಾವಿಬ್ಬರು ಒಟ್ಟೊಟ್ಟಿಗೆ ನಗರಸಭಾ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಬಹುತೇಕ ಸಿಂಹಪಾಲು ನಗರಸಭೆಗೆ ಯಾವ್ದಾದ್ರು ಅನುದಾನ ಬಂದರೆ ಅದು ಸಿ ಟಿ ರವಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ನಾನು ಅವ್ರ ಜೊತೆನೇ ಇದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅನುದಾನವನ್ನು ಕಲ್ಯಾಣ ನಗರ ಮತ್ತು ಗೃಹ ಮಂಡಳಿಗೆ ಹೆಚ್ಚು ಅನುದಾನ ತರುವಂಥ ಕೆಲಸವನ್ನು ನಾವಿಬ್ಬರು ಮಾಡಿದ್ವಿ ಅಂದರೆ ಅದಕ್ಕೆ ನಾವಿಬ್ಬರು ಏನು ಮಾಡಿದ್ರು ಅದಕ್ಕೆ ಸಹಮತವನ್ನು ಸಿ ಟಿ ರವಿ ಅವರು ಕೊಡ್ತಾ ಇದ್ರು. ಹಾಗಾಗಿ ಈಗ ಏನಾದ್ರು ಕಲ್ಯಾಣ ನಗರ ಮತ್ತು ಹೌಸಿಂಗ್ ಬೋರ್ಡ್ ಅತಿ ಹೆಚ್ಚು ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ ಇಷ್ಟು ವಿಸ್ತೀರ್ಣ ದೊಡ್ಡದಾಗಿದ್ರು ಇದೇ ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸಾಮೂಹಿಕ ನಾಯಕತ್ವದಲ್ಲಿ ಇಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಮಾಡಿದ್ದೀರಿ, ಅದಕ್ಕೂ ಅದು ನಿಜವಾಗಲೂ ಸ್ವಾಗತಾರ್ಹ. ನಿಮಗೆ ಯಾವುದೇ ಕಾರ್ಯಗಳನ್ನು ಎಲ್ಲದನ್ನೂ ಸಾರ್ವಜನಿಕರು ಸರ್ಕಾರದಿಂದನೇ ಬಯಸ್ ಬಯಸೋದು ಸರಿ ಇದೆ. ಆದರೆ ಕೆಲವು ಸಂದರ್ಭದಲ್ಲಿ ಸರ್ಕಾರ ಎಲ್ಲವನ್ನೂ ಮಾಡೋಕ್ಕಾಗದಿಲ್ಲದಂಥ ಸಂದರ್ಭದಲ್ಲಿ ಈಗ ಹೇಗೆ ನೀವು ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಮಾಡಿದಿರಿ, ಇದು ಕೇವಲ ಕಲ್ಯಾಣ ನಗರ ಹೌಸಿಂಗ್ ಬೋರ್ಡಿಗೆ ಸೀಮಿತವಾಗಬಾರ್ದು. ಈ ಎರಡು ಅಭಿವೃದ್ಧಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ನಗರದ ಮೂವತ್ತೈದು ವಾರ್ಡಿಗೂ ಮಾದರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಮಸ್ಕಾರ. ಅಪ್ಪು ಉದ್ಯಾನವನದ ಉದ್ಘಾಟನೆ ನೆರವೇರಿಸಿದಂಥ ಶಾಸಕ ಮಿತ್ರರಾದಂಥ ತಮ್ಮಯ್ಯನವರೇ, ಈ ಭಾಗದ ಕ್ರಿಯಾಶೀಲ ನಗರಸಭೆಯ ಸದಸ್ಯರು, ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ ಕವಿತಕ್ಕ ಅವರೇ, ಏನು ಮಾಡ್ಬೇಕು ಅದನ್ನು ಮಾಡಿ ಆಮೇಲೆ ನಮ್ಮನ್ನು ಕರೆಸಿದಿರಿ, ಅದಕ್ಕೆ ನಾನು ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ನಾನು ಬಂದ ತಕ್ಷಣ ಆಯುಕ್ತರಿಗೆ ಹೇಳಿದೆ, ಅವರು ಏನು ಮಾಡ್ಬೇಕು ಅದನ್ನು ಮಾಡಿದ್ದಾರೆ, ನಾವೇನು ಮಾಡಬೇಕು ಅನ್ನೋದು ಬಾಕಿ ಇದೆ. ನೀವು ನಗರಸಭಾ ನಿಧಿಯಲ್ಲಿ ಇದಕ್ಕೆ ಫೆನ್ಸಿಂಗು ಮತ್ತು ಇಂಟರ್ಲಾಕಿಂಗ್ ಬ್ರಿಕ್ಸು ಇಷ್ಟು ನೀವು ಮಾಡಿಸ್ಕೊಡಿ, ಉಳಿದಿದ್ದನ್ನು ಅವರು ಗಿಡ ನೆಟ್ಟು ನಿರ್ವಹಣೆ ಮಾಡೋ ಕೆಲಸನ ಅವ್ರು ಮಾಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದೀನಿ. ಪಾರ್ಕ್ ನಿರ್ವಹಣೆನೂ ಅವ್ರು ಮಾಡ್ತಾರೆ. ಈ ಸರಿನೇ ನೆಕ್ಸ್ಟು ಯೋಜನೆ ಇಟ್ಕೊಂಡು ನಾವು ಆ ಅಧ್ಯಕ್ಷರಿಗೂ ನಾವು ಮಾತಾಡ್ತೀವಿ, ಅದಕ್ಕೆ ಬೇಕಾದಂಥ ಎಸ್ಟಿಮೇಟ್ ಮಾಡಿಸಿ ಅನುದಾನ ಇಟ್ಟು ಇವರಿಗೆ ಅಂದರೆ ಯಾವುದನ್ನು ಜನರ ಸಹಭಾಗಿತ್ವದಲ್ಲಿ ಮಾಡಿದಾರೋ ಅದಕ್ಕೆ ಸರ್ಕಾರ ಸಾಥ್ ಕೊಡಬೇಕು. ಯಾವಾಗಲೂ ಸರ್ಕಾರ ಮಾಡುತ್ತೆ, ಜನ ಸಹಕಾರ ಕೊಡಲ್ಲ ಅನ್ನೋದು ದೂರ ಬರ್ತಿತ್ತು. ಈಗ ಜನ ಮಾಡಿದ್ದಾರೆ, ಅದಕ್ಕೆ ನಾವು ಸಹಕಾರಿಯಾಗಿ ನಿಂತ್ಕೊಳ್ಬೇಕು. ಆ ಕೆಲಸವನ್ನು ನೀವು ಮಾಡಬೇಕು ಆಯುಕ್ತರೆ, ಅದನ್ನು ತಕ್ಷಣ ಮಾಡಿ. ಕನಸಾದರೆ ಆಗ ಅದು ಯಶಸ್ಸು ಸಿಗುತ್ತೆ. ಈಗ ಸ್ವಚ್ಛ ಭಾರತ ಅಂತ ಹೇಳಿದರು, ಬರೀ ಪ್ರಧಾನಮಂತ್ರಿ ಸ್ವಚ್ಛ ಭಾರತದ ಬಗ್ಗೆ ಮಾತಾಡಿ ಸಾಕ? ನಾವೆಲ್ಲ ಸ್ವಚ್ಛ ಭಾರತದ ಯೋಚನೆ ಮಾಡಬಾರ್ದಾ? ನಾವೆಲ್ಲ ಸ್ವಚ್ಛ ಭಾರತದ ಯೋಚನೆ ಮಾಡಿದ್ರೆ ಕಸ ಹಾಕೋರು ಯಾರು? ನಾವೇ ತಾನೇ ಬೀದಿ ಕಸ ಹಾಕೋರು, ನಾವೇ ತಾನೇ ಹಾಳುಗೆಡುವರು. ನಾವು ಸ್ವಚ್ಛ ಭಾರತ ಅಂತಂದರೆ ಭಾರತ ಸ್ವಚ್ಛ ಆಗುತ್ತೆ. ಈಗ ನಾನು ಪೋಲೆಂಡಿಗೆ ಹೋಗಿದ್ದೆ ತಮ್ಮಯ್ಯನವರೇ, ಎರಡು ದಿನ ಇದ್ದೆ. ಕಸ ರಸ್ತೆಗೆ ಹಾಕೋನೇ ಇಲ್ಲ, ಕಸ ಕ್ಲೀನ್ ಮಾಡೋ ಅವಶ್ಯಕತೆನೇ ಇಲ್ಲ. ಕಸ ಹಾಕಿದ್ರೆ ತಾನೇ ಕ್ಲೀನ್ ಮಾಡೋದು. ಯಾರು ಕಸ ರಸ್ತೆಗೆ ಹಾಕ್ತಿರ್ಲಿಲ್ಲ. ನಮ್ಮ ಥರ ಏನೋ ಬೆಳಗ್ಗೆ ಎದ್ದು ಸ್ವೀಪರ್ಸು ಕ್ಲೀನ್ ಮಾಡ್ತಾರೆ ಅನ್ನೋ ಸಿಸ್ಟಮೇ ಇಲ್ಲ. ಯಾಕೆ ಅಂದರೆ ಯಾರು ಕಸ ಹಾಕೋದೇ ಇಲ್ಲ. ಒಂದು ಚಾಕ್ಲೇಟು ಏನು ಹೇಳ್ತಾರೆ ರ್ಯಾಪರ್, ಅದನ್ನು ಕೂಡ ಜೋಬಲ್ಲಿ ಇಟ್ಕೊಂಡು ಡಸ್ಟ್ಬಿನಿಗೆ ಹಾಕ್ತಾರೆ.
ಜೋಬಲ್ಲಿ ಇಟ್ಕೊಂಡು.
ಸಿಸ್ಟಮೆಟಿಕ್ ಆಗಿ ಹೋಗುತ್ತೆ. ಕಸ ಹಾಕೋರು ಯಾರು? ಕಸ ಹಾಕೋರಿಲ್ಲ ಅಂದರೆ ಕ್ಲೀನ್ ಮಾಡಕ್ಕೆ ಬರಬೇಕು ಅಂತ ಅವಶ್ಯಕತೆ ಏನು ಬರುತ್ತೆ? ಮತ್ತು ಎಲ್ಲವೂ ದೂರದೃಷ್ಟಿ. ಒಂದು ಲೇಔಟ್ ಮಾಡಬೇಕಾದ್ರೆ ಅಂಡರ್ಗ್ರೌಂಡಿಂಗ್ ಸಿಸ್ಟಮ್ ಮಾಡಿ, ಕೇಬಲ್ ಡಕ್ ಮಾಡಿ ವ್ಯವಸ್ಥಿತ ರೂಪದಲ್ಲಿ ಮಾಡಿರ್ತಾರೆ. ಅವಾಗ ರಸ್ತೆ ಅಗಿಬೇಕು ಅನ್ನೋ ಪ್ರಶ್ನೆ ಬರಲ್ಲ. ಈಗ ಹೆಂಗಾಗುತ್ತೆ, ನಾವು ಡಾಂಬಾರ್ ಹಾಕೊಂಡು ಹೋಗ್ತೀವಿ, ಹಿಂದ್ಗಡೆಯಿಂದ ಬಂದು ಯು ಜಿ ಡಿ ಅವ್ರು ರಸ್ತೆ ಆಗಿದ್ದಾರೆ, ಡಾಂಬಾರ್ ಹಾಕೊಂಡು ಹೋಗ್ತೀವಿ, ನಲ್ಲಿ ಕಲೆಕ್ಷನ್ ಅವ್ರು ರಸ್ತೆ ಆಗಿದ್ದಾರೆ. ಯಾಕೆಂದ್ರೆ ನಮ್ಮ ಯೋಜನೆಯಲ್ಲೇ ಲೋಪ ಐತೆ.
ಚರಂಡಿ ಮಾಡ್ತೀವಿ, ಮುಂದೆಲ್ಲ ಅಡ್ಡ ಬಿಟ್ಬಿಡ್ತೀವಿ, ಅಲ್ಲಿ ನೀರು ರಸ್ತೆ ಮೇಲೆ ಉಕ್ಕಕ್ಕೆ ಶುರುವಾಗುತ್ತೆ. ಹಾಗಾಗಿ ಯೋಜನೆ ಮತ್ತು ಅದರ ಅನುಷ್ಠಾನ ವ್ಯವಸ್ಥಿತ ರೂಪದಲ್ಲಾದರೆ ಯಾವುದು ಮತ್ತೆ ಮತ್ತೆ ಈ ಸಮಸ್ಯೆಗಳು ಬರಲ್ಲ. ಆದರೆ ಬದಲಾವಣೆ ನಾವೇ ನೋಡ್ತಾ ಇದ್ದೀವಿ, ಕಣ್ಣೆದುರುಗಡೆ ಬದಲಾವಣೆಯನ್ನು ಕಾಣ್ತಾ ಇದ್ದೀವಿ. ಆ ಕಣ್ಣೆದುರುಗಡೆ ಬದಲಾವಣೆ ಕಾಣ್ತಾ ಇದ್ದೀವಿ, ಅದು ನಿರಂತರವಾಗಿ ಮುಂದುವರಿಬೇಕು. ನಮಗೀಗ ಆರ್ಥಿಕ ಶಕ್ತಿ ಆಗ್ತಿದ್ದೀವಿ, ಸುಸಂಸ್ಕೃತ ಭಾರತನೂ ಆಗ್ಬೇಕಲ್ಲ, ಸಂಘಟಿತ ಭಾರತನೂ ಆಗ್ಬೇಕಲ್ಲ. ಆ ಸುಸಂಸ್ಕೃತ ಭಾರತ ಮತ್ತು ಸಂಘಟಿತ ಭಾರತವನ್ನಾಗಿ ಮಾಡುವ ಸಾಮರ್ಥ್ಯ ಇಲ್ಲಿ ಕೂತಿರ್ತಕ್ಕಂಥ ನಮ್ಗೆಲ್ಲರ ಮೇಲಿದೆ.
ನಂತರ ನಗರಸಭಾ ಸದಸ್ಯರಾದ ಕವಿತಾ ಶೇಖರ್ ಅವರು ತಮ್ಮ ವಾರ್ಡಿನಲ್ಲಿ ಆಗಬೇಕಾಗಿರುವ ಹಲವು ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಶಾಸಕರಿಗೆ ಮನನ ಮಾಡಿದರು.
ನಂಗೆ ಸಂತೋಷನೂ ಆಗ್ತಿದೆ, ಹಾಗೆ ನಮ್ಮ ವಾರ್ಡ್ ಸಮಸ್ಯೆನ ಹೇಳ್ಕೊಬೋದಲ್ಲ ಮನಸ್ಫೂರ್ತಿ ಅನ್ನೋದು ಒಂದು ಉತ್ಸಾಹನೂ ಇದೆ. ಇಲ್ಲಿ ತನಕ ಹತ್ತು ವರ್ಷದಿಂದ ತಮ್ಮಯ್ಯಣ್ಣವ್ರು ಹೇಳ್ದಂಗೆ ಎರಡು ಅವಧಿಲಿ ಅವರು ನನ್ನ ಜೊತೆ ಇದ್ದಾರೆ. ಎಷ್ಟು ಹೌಸಿಂಗ್ ಬೋರ್ಡು ಯಾವ ರೀತಿ ಇತ್ತು, ಅದನ್ನು ಇವತ್ತು ಯಾವ ರೀತಿ ಮಾರ್ಪಾಡು ಮಾಡಿದ್ದೀವಿ ಅನ್ನೋದು, ನಾವೆಷ್ಟು ಶ್ರಮ ಹಾಕಿದ್ದೀವಿ ಅನ್ನೋದು ನಿಜವಾಗ್ಲೂ ಅದು ಪಟ್ಟಿರೋ ಅಂಥ ಕಷ್ಟ ನಮಗೆ ಗೊತ್ತು. ಯಾಕೆಂದರೆ ಒಂದು ಸರ್ಕಾರದಿಂದ ಯಾವುದೇ ಒಂದು ಅನುದಾನ ತರೋದು ಅಷ್ಟು ಸುಲಭವಾದ ಮಾತಲ್ಲ. ಅದಕ್ಕೆ ನಮ್ಮ ಇದಕ್ಕೆ ಯಶಸ್ಸಿಗೆ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಂಥ ನಮ್ಮ ರವಿಯಣ್ಣ ನಾವು ಏನು ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ. ಯಾಕೆಂದರೆ ಅವ್ರಿಗೆ ನಮ್ಮ ಸಮಸ್ಯೆ ಅರ್ಥ ಆಗ್ತಿತ್ತು. ಇಲ್ಲಿ ಎ I T circle ಡೌನಿಂದ ಐಸಿರಿ ಫ್ಯಾಕ್ಟ್ರಿ ಮುಂಭಾಗ ಇರೋಂಥ ಫ್ಲೋರಿಯಾ ಎನ್ಕ್ಲೇವ್ ಅಂತ ಲೇಔಟ್ ಇದೆಯಲ್ಲ, ಅಲ್ಲಿ ತನಕ ಈ ಏರಿಯಾ ಇದೆ. ಅದನ್ನ ಹಂತ ಹಂತವಾಗಿ ನಾವು ಒಂದು ಒಂದೇ ಒಂದು ರೋಡ್ ಇರ್ತಿರ್ಲಿಲ್ಲ. ಪ್ರ ಮೇಲ್ಗಡೆ ಹೌಸಿಂಗ್ ಬೋರ್ಡ್ ಆಗ್ಬೋದು, ಕೆಳಗಡೆ ಆಗ್ಬೋದು, ಟೀಚರ್ಸ್ ಕಾಲೋನಿ, ಸುಮುಖ ನಗರ, ಈ ಸಂಜೀವಿನಿ ಶಾಲೆ ಪಕ್ಕ ನಾಲ್ಕನೇ ಹಂತ, ಈ ಐದನೇ ಹಂತ, ಇದೆಲ್ಲಾನು ಒಂದ್ ಕಡೆಯಿಂದ ಮಾಡ್ಕೊಂಬರೋ ಅಷ್ಟರೊಳಗೆ ಸುಸ್ತೊಡಿತಾ ಇದ್ದೀವಿ. ಇನ್ನೂ ಹೆಚ್ಚು ಕಡಿಮೆ ಒಂದು ನೂರು ನೂರಿಪ್ಪತ್ತು ಡಾಂಬರ್ ಕಾಣದೇ ಇರೋಂಥ ರಸ್ತೆಗಳು ನಮ್ಮ ವಾರ್ಡಲ್ಲಿ ಇದೆ. ನಮ್ಮ ಕೆಲವರೆಲ್ಲ ಹೇಳ್ತಾರೆ, ಟೀಕೆ ಟಿಪ್ಪಣಿ ಮಾಡ್ತಾರೆ, ಯಾವುದು ಒಂದು ಪಾರ್ಕ್ ಮಾಡಿಲ್ಲ ಹಾಗೆ ಹೀಗೆ ಅಂತ. ಪಾರ್ಕ್ ಎಲ್ಲ ಯಾವಾಗ ಹೇಳಿ ಮಾಡೋದು? ಎಲ್ಲಾರ ಮನೆ ಮುಂದೆ ಒಂದು ಚರಂಡಿ, ರಸ್ತೆ ಎಲ್ಲ ಒಂದು ಅಭಿವೃದ್ಧಿ ಆದಮೇಲೆ ನಾವು ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಪ್ಪ, ನೆಕ್ಸ್ಟು ನಾವು ಕೈ ಹಾಕ್ಬೋದು ಪಾರ್ಕ್ಗೆ ಅಂತ ನಾವು ಅದನ್ನ ತಗೋಬೋದು. ಆದರೆ ಇಲ್ಲಿ ಪಾಪ ಎಲ್ಲ ಕಲ್ಲು ಮಣ್ಣಲ್ಲೇ ಓಡಾಡ್ತಿದ್ದಾರೆ ಇನ್ನೂ. ಅವರಿಗೆ ಓಡಾಡೋದಕ್ಕೊಂದು ನೆಮ್ಮದಿಯಾಗಿ ಮಾಡ್ಕೊಡೋಣ ಅಂತ ಬರೀ ರಸ್ತೆ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತನ್ನ ಕೊಟ್ಕೊಂಡು ಬಂದ್ವಿ. ಹಾಗಾಗಿ ನಮಗೆ ಯಾವುದೇ ಪಾರ್ಕ್ನ ಅಭಿವೃದ್ಧಿ ಮಾಡೋಕ್ಕಾಗಿರ್ಲಿಲ್ಲ.
ಸುಮ್ಮನೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಆಯ್ತು, ಬಂದೆ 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 ಹೊರಟೆ ಹೌಸಿಂಗ್ ಬೋರ್ಡ್.
ಅದನ್ನು ಕಳೆದ ಸಲ ನಾವು ರವೀಣ ಅವ್ರ ಗಮನಕ್ಕೆ ತಂದಾಗ ಅವರು ಅವಾಗ ಅಮೃತ್ ಯೋಜನೆಯಿಂದ ಹಣ ಬಂದಿದೆ, ಅದರಲ್ಲಿ ಪಾರ್ಕ್ಗೆ ಹಾಕೊಳ್ಳಿ ಅಂದಾಗ ಅದು ಎಂಬತ್ತು ಲಕ್ಷ ಅನುದಾನ ಅಲ್ಲಿ ದೊಡ್ಡ ಪಾರ್ಕ್ ಇದೆ ಒಂದು ಮೂರನೇ ಹಂತದಲ್ಲಿ, ಅಲ್ಲಿಗೆ ಹಾಕೊಟ್ಟು ನಗರೋತ್ಥಾನ ಪ್ಯಾಕೇಜಲ್ಲಿ ಈಗ ಎರಡು ವರ್ಷದ ಹಿಂದೆ ಅದು ಸರ್ ಹಾಕಿದ್ದು ನಗರೋತ್ಥಾನದ್ರಲ್ಲಿ. ಅದೊಂದೆರಡನ್ನ ನೀವು ಒಂಚೂರು ದಯವಿಟ್ಟು ಫಾಲೋ ಅಪ್ ಮಾಡಿಬಿಟ್ಟು ಟೆಂಡರ್ಗೆ ಪ್ರಕ್ರಿಯೆನ ಮುಗಿಸ್ಕೊಂಡು ಕೆಲಸ ಪ್ರಾರಂಭ ಮಾಡಿಕೊಡೋ ರೀತಿ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀವಿ. ಮತ್ತು ಇಷ್ಟು ದೊಡ್ಡ ವಾರ್ಡಲ್ಲಿ ನಿಮ್ಮ ನಿಮಗೆ ನಾನು ಕೇಳ್ಕೊಂತಿರೋದಿಷ್ಟೇ, ನಮಗೆ ಮೂರು ಜನ ಪೌರ ಕಾರ್ಮಿಕರಿದ್ದಾರೆ, ಅದು ಖಂಡಿತ ಸಾಕಾಗಲ್ಲ. ಒಂದು ತಿಂಗ್ಳಿಗೋ ಎರಡು ತಿಂಗ್ಳಿಗೆ ಒಂದು ಒಂದು ಸಲ ನನಗೂ ಅರ್ಥ ಆಗುತ್ತೆ, ಮೂವತ್ತೈದು ವಾರ್ಡ್ ಇದೆ, ನಮ್ದು ಒಂದೇ ವಾರ್ಡಲ್ಲ, ನಿಮಗೂ ಜವಾಬ್ದಾರಿ ಜಾಸ್ತಿ ಇದೆ. ಒಂದು ಸ್ವಲ್ಪ ಗ್ಯಾಂಗ್ ವರ್ಕ್ಗಳನ್ನ ಬಿಟ್ಕೊಟ್ಟು, ಇದು ಯಾಕೆಂದರೆ ದೊಡ್ಡ ಏರಿಯಾ ಆಗಿರೋದ್ರಿಂದ ಒಂಚೂರು ಕ್ಲೀನ್ ಮಾಡಿಸ್ಕೊಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಹಾಗೆ ಇಲ್ಲಿ ನಮ್ಮ ತಮ್ಮಯ್ಯಣ್ಣ ಮತ್ತು ರವಿಯಣ್ಣ ಅವರಲ್ಲಿ ಇಬ್ಬರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಕಣಿವೆ ದೇವಸ್ಥಾನದ ಒಳಗಡೆ ಒಂದು ಸಮುದಾಯ ಭವನ ಮೂವತ್ತು ಲಕ್ಷ ಕೊಟ್ಟು ಕಳೆದ ಸಲ ಎರಡು ಅನುದಾನದಲ್ಲಿ ಅದನ್ನು ರವಿಯಣ್ಣವ್ರು ಹಾಕ್ಕೊಟ್ಟು ಸಮುದಾಯ ಭವನ ಆಗಿದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಒಂದು ಎಂಟರಿಂದ ಹತ್ತು ಲಕ್ಷ ದುಡ್ಡು ಹಾಕಿದ್ರೆ ಅದು ಒಂದು ಫಿನಿಶ್ ಆಗಿ ಒಂದು ಬಡಬಗ್ರು ಯಾರೇ ಆಗಲಿ ಒಂದು ಮದುವೆನೂ ಸಹ ಮಾಡಿಕೊಂಡ್ರೆ ಅದರಿಂದ ಬಂದಿರೋ ಆದಾಯದಲ್ಲಿ ಒಂದು ದೇವಸ್ಥಾನನೂ ಇಂಪ್ರೂವ್ ಮಾಡ್ಬೋದು ಇನ್ನೂ ಚೆನ್ನಾಗಿ ಅಂತ ದಯವಿಟ್ಟು ಅದನ್ನು ಮುಂದುವರೆದ ಕಾಮಗಾರಿಗಳನ್ನ ಒಂಚೂರು ಮಾಡಿಕೊಡಿ.
ಈ ಸಂದರ್ಭದಲ್ಲಿ ವಾರ್ಡಿನ ಮುಖಂಡರು, ಸಾರ್ವಜನಿಕರು ಭಾಗಿಯಾಗಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.